ಪರೀಕ್ಷೆ-2ಕ್ಕೆ ಹಾಜರಾಗ್ತಾ ಇದ್ದೀರಿ, ಅವ್ರಿಗಾಗಿ ಒಂದು 50 ಅಂಕಗಳ ಪಾಸಿಂಗ್ ಪ್ಯಾಕೇಜನ್ನು ಒಟ್ಟಿಗೆ ಒಂದೇ ವಿಡಿಯೋದಲ್ಲಿ ಕೊಡಬೇಕು ಅಂತ ಬಂದಿದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಇಲ್ಲಿ ಯಾವೆಲ್ಲ ನಾನು ಸೆಕ್ಷನ್ಗಳನ್ನು ಹೇಳ್ತೀನಿ, ಯಾವೆಲ್ಲ ಪ್ರಶ್ನೆ ಉತ್ತರಗಳನ್ನು ಹೇಳ್ತೀನಿ, ಅದನ್ನು ಚೆನ್ನಾಗಿ ಓದ್ಕೊಂಡ್ರೆ ಖಂಡಿತವಾಗಿ ಒಂದು 50ರಷ್ಟು ಅಂಕಗಳನ್ನು ನೀವೇನು ಮಾಡ್ತೀರಂದರೆ ಪಡಿತೀರಿ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. ಆಲ್ ಸಬ್ಜೆಕ್ಟನ್ನು ಇದೇ ಥರನಾಗಿರ್ತಕ್ಕಂಥದ್ದು ಹಾಕಿದ್ದೀನಿ. ಸೈನ್ಸ್ ಹಾಕಿದ್ದಿಲ್ಲ, ಇವಾಗ ಸೈನ್ಸ್ ಹಾಕ್ತಾ ಇದ್ದೀನಿ. ಜೊತೆಗೆ ಮಾಡೆಲ್ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಗಳ ಸಹಿತನೂ ಕೂಡ ಬರ್ತಾ ಇದ್ದಾವೆ. ಅಲ್ಲಿಂದನೂ ಕೂಡ ನಿಮಗೆ ಪ್ರಶ್ನೆಗಳು ಬರ್ತವೆ. ಒಟ್ಟಾರೆ ನಿಮ್ಮ ಪರೀಕ್ಷೆ ಎರಡರ ಎಲ್ಲ ವಿಷಯಗಳಿಗಾಗಿ ಒಂದು ಪ್ಯಾಕೇಜ್ಗಳು ನಮ್ಮಲ್ಲಿ ಲಭ್ಯ ಇದ್ದಾವೆ. ಅವುಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತೀನಿ. ಸೊ ಮೊದಲಿಗೆ ಗೊತ್ತಿರಲಿ, ಸೊ ಭೌತ ವಿಜ್ಞಾನ ಫಿಸಿಕ್ಸ್ನಿಂದ 27 ಮಾರ್ಕ್ಸು, ರಸಾಯನಶಾಸ್ತ್ರದಿಂದ 25 ಮಾರ್ಕ್ಸು, ಜೀವವಿಜ್ಞಾನದಿಂದ 28 ಮಾರ್ಕ್ಸ್ ಕ್ವಶನ್ಸ್ಗಳು ನಿಮಗೆ ಬರ್ತವೆ. ಫಸ್ಟ್ ಕೆಲಸ ಮಾಡ್ತಕ್ಕಂಥದ್ದು ಡೈಗ್ರಾಮ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಯಾಕೆ ಡೈಗ್ರಾಮ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕಂದ್ರೆ 9ರಿಂದ 12, ಮ್ಯಾಕ್ಸಿಮಮ್ 12 ಮಾರ್ಕ್ಸ್ ಇದೆ. ಸೊ ಮಿನಿಮಮ್ 9. ಸೊ 9ರಿಂದ 12 ಅಂಕಗಳನ್ನು ನೀವೇನು ಮಾಡ್ತೀರಿ, ಈ ಡಯಾಗ್ರಾಮ್ಗಳಿಂದ ಚಿತ್ರಗಳಿಂದ ಪಡಿತೀರಿ. ಸೊ ಚೆನ್ನಾಗಿ ಚಿತ್ರಗಳನ್ನ ನೀವು ಕಲ್ಕೊಳ್ಬೇಕು. ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ, ಸಾರರಿಕ್ತ ಸಲ್ಫುರಿಕ್ ಆಮ್ಲದೊಂದಿಗೆ ಸತುವಿನ ವರ್ತನೆಯ ಚಿತ್ರ, ಲೋಹದ ಮೇಲೆ ಹಬೆಯ ವರ್ತನೆ, ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ. ಇಷ್ಟು ಬತ್ತಂದರೆ ಇದು ಕೆಮಿಸ್ಟ್ರಿ ಬಂತು, ನೆನಪಿರಲಿ. ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಮನುಷ್ಯನ ಹೃದಯದ ಛೇದನೋಟ, ನೆಫ್ರಾನ್ ರಚನೆ, ಮಾನವನ ಮೆದುಳು, ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ ಚಿತ್ರ. ಸೊ ಇದು ಬಂದ್ಬಿಟ್ಟು ಬಯಾಲಜಿಲಿರ್ತಕ್ಕಂಥ ಚಿತ್ರಗಳು, ಓಕೆನಾ? ಸೊ ಒಂದೊಂದು ಚಿತ್ರ ಆದರೂ ಕೂಡ ಬರ್ತವೆ. ಆಮೇಲೆ ನೆಕ್ಸ್ಟ್ ನೋಡೋದಾದರೆ ನಾವು ಭೌತವಿಜ್ಞಾನದಿಂದ ಬರ್ತಕ್ಕಂಥ ಡಯಾಗ್ರಾಮ್ಸ್ಗಳಲ್ಲಿ ವಿದ್ಯುತ್ ಮಂಡಲದ ಸರಳ ರೇಖಾಚಿತ್ರ, ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸ್ತಕ್ಕಂಥ ಚಿಹ್ನೆಗಳು, ಸರಣಿ ಕ್ರಮದ ರೋಧಕ, ಸಮಾಂತರ ಕ್ರಮದ ರೋಧಕ, ನೇರ ವಾಹಕದ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳ ದಿಕ್ಕನ್ನು ಸೂಚಿಸುವ ಏಕಕೇಂದ್ರೀಯ ವೃತ್ತಾಕಾರದ ಮಾದರಿಯ ಚಿತ್ರ, ನಿಮ್ನ ದರ್ಪಣದಲ್ಲಿರ್ತಕ್ಕಂಥ ಪ್ರತಿಬಿಂಬಗಳು, ಜೊತೆಗೆ ಪೀನ ದರ್ಪಣದಲ್ಲಿರ್ತಕ್ಕಂಥ ಪ್ರತಿಬಿಂಬಗಳು. ಆಮೇಲೆ ಲಾಸ್ಟ್ ಬಿಳಿ ಬಣ್ಣದ ಲೋಹಿತದ ಪುನರ್ ಸಂಯೋಜನೆ ಅಂತಕ್ಕಂಥದ್ದು. ಇಷ್ಟು ಏನಪ್ಪ ಅಂತಂದರೆ ಫಿಸಿಕ್ಸ್ನಿಂದ ಬರ್ತಕ್ಕಂಥ ಚಿತ್ರಗಳು. ಒಂದು ಫಿಸಿಕ್ಸ್, ಒಂದು ಕೆಮಿಸ್ಟ್ರಿ, ಒಂದು ಬಯೋದಿಂದ ಚಿತ್ರಗಳು ಬರ್ತವೆ. ಕೆಲವೊಂದಿಷ್ಟು ಚಿತ್ರಗಳನ್ನ ಕೊಟ್ಟು ಭಾಗಗಳನ್ನು ಗುರುತಿಸ್ಲಿಕ್ಕೂ ಕೂಡ ಕೇಳ್ಬೋದು, ಕಾರ್ಯಗಳನ್ನು ಕೇಳ್ಬೋದು, ಅಥವಾ ಆ ಭಾಗವನ್ನು <clears throat> ಹೆಸರಿಸ್ಲಿಕ್ಕೂ ಕೂಡ ಕೇಳ್ಬೋದು, ಅವರೇ ಡಯಾಗ್ರಾಮ್ಗಳನ್ನು ಕೊಟ್ಟು. ಆ ಕಾರಣಕ್ಕಾಗಿ ನೀಟಾಗಿ ಡಯಾಗ್ರಾಮ್ಗಳನ್ನು ನೋಡ್ಕೊಡ್ರಿ. ಅಲ್ಲಿ 9ರಿಂದ 12 ಮಾರ್ಕ್ಸನ್ನು ಪಡಿತೀರಿ. ಎಸ್, ವಿದ್ಯುತ್ ಶಕ್ತಿ ಪಾಠದಲ್ಲಿ ಬಂದಾಗ ಸೊ ಒಂದು ಸರಳ ವಿದ್ಯುತ್ ಮಂಡಲ ಅಂತ ಕೇಳಿದಾಗ ಸೊ ಫಸ್ಟ್ ಈ ಥರನಾಗಿರ್ತಕ್ಕಂಥದ್ದನ್ನು ಬಿಡಿಸ್ಬೇಕು. ಅದರಲ್ಲಿ ವಿದ್ಯುತ್ ಕೋಶ ಇರಬೇಕು, ವಿದ್ಯುತ್ ಬಲ್ಬ್, ಆ್ಯಮಿಮೀಟರ್ ಮತ್ತು ಪ್ಲಗ್ ಕೀ. ಆಮೇಲೆ ಸರಣಿ ಕ್ರಮದಲ್ಲಿ ರೋಧಕಗಳ ಜೋಡಣೆ ಹೇಗಿದೆ, ಸಮಾಂತರ ಕ್ರಮದಲ್ಲಿರ್ತಕ್ಕಂಥ ರೋಧಕಗಳ ಜೋಡಣೆ ಹೇಗಿದೆ. ನಿಮಗೆ ಚಿಹ್ನೆಗಳನ್ನು ಹೇಳಿದ್ದೆ, ಇಲ್ಲೊಂದು 11 ಚಿಹ್ನೆಗಳು ಬರ್ತವೆ. ಸೊ ನೆನಪಿರಲಿ, ಒಂದಂತ ಕೂಡ ಬರ್ತಕ್ಕಂಥದ್ದು ಗ್ಯಾರಂಟಿ. ವಿದ್ಯುತ್ ಬಲ್ಬ್ ಇದೆ, ಆ್ಯಮಿಮೀಟರ್, ರೋಧ, ಪ್ಲಗ್ ಕೀ ತೆರೆದ, ವಿದ್ಯುತ್ ಕೋಶ, ವೋಲ್ಟಮೀಟರ್, ಪರಿವರ್ತಿಸಬಲ್ಲ ರೋಧ, ಒತ್ತುಗುಂಡಿ, ಶುಷ್ಕಕೋಶದ ಸಂಯೋಜನೆ, ತಂತಿಯ ಕೀಲು, ಸೇರ್ಪಡೆ ಇಲ್ಲದೆ ದಾಟಿದ ತಂತಿ, ಗ್ಯಾಲ್ವನೋಮೀಟರ್. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದ್ದಾವೆ. ಇನ್ನು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಸರಣಿ ಮತ್ತು ಸಮಾಂತರ ಕ್ರಮದಲ್ಲಿನ ಜೋಡಣೆಗಳ ಬಗ್ಗೆ ಕ್ವಶನ್ಸ್ ಬರ್ತವೆ. ಸಮಾಂತರ ಕ್ರಮದ ಜೋಡಣೆಯ ವ್ಯತ್ಯಾಸಗಳು, ಪ್ರಮುಖ ಪ್ರಾಮುಖ್ಯತೆಗಳನ್ನು ಕೂಡ ನಿಮಗೆ ಕೇಳ್ತಾರೆ. ಈ ನಾಲ್ಕನ್ನು ಕಲ್ಕೊಡ್ರಿ. ಸ್ವಲ್ಪ ಓಮನ ನಿಯಮ ಮತ್ತು ಜೌಲನ ಉಷ್ಣೋತ್ಪಾದನಾ ನಿಯಮಗಳನ್ನು ಬಾಹೆಟ್ ಹಾಕಬೇಕು. ಓಮ್ನ ನಿಯಮ ಏನು ಹೇಳ್ತದಂದ್ರೆ, ಸ್ಥಿರ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿನೇ ಇರ್ತದ. ಇನ್ನು ಜೌಲನ ಉಷ್ಣೋತ್ಪಾದನಾ ನಿಯಮ ಏನು ಹೇಳ್ತದಪ್ಪ ಅಂದ್ರೆ, ರೋಧಕದಲ್ಲಿ ಉತ್ಪತ್ತಿಯಾಗುವ ಉಷ್ಣವು ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ವಾಹಕದ ರೋಧಕ್ಕೆ ಹಾಗೂ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರ್ತದೆ ಅಂತ ಹೇಳಿದ್ದಾರೆ. ಇಲ್ಲಿ ಸ್ವಲ್ಪ ನಿಮಗೆ ಡೆಫಿನೇಷನ್ಗಳನ್ನು ಕೂಡ ಕೇಳ್ಬೋದು. ಸೊ ಫಸ್ಟ್ ನೋಡ್ಕೊಳ್ರಿ, ವಿದ್ಯುತ್ ಪ್ರವಾಹ ಅಂದರೆ ಏನು? ಒಂದು ಸೆಕೆಂಡಿನ ಕಾಲಾವಧಿಯಲ್ಲಿ ವಾಹಕದ ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವಹಿಸುವ ಆವೇಶಗಳ ಪ್ರಮಾಣ ಅಥವಾ ದರೆ. ಇನ್ನು ವಿಭವಾಂತರ ಅಂದ್ರೆ ಏನಪ್ಪಾ ಅಂದ್ರೆ, ಈ ವಿದ್ಯುತ್ ಪ್ರವಾಹವಿರುವ ವಾಹಕದಲ್ಲಿ ಒಂದು ಏಕಮಾನ ಧನ ಆವೇಶ ಕಣವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ನಡೆದ ಕೆಲಸವೇ ಆ ಬಿಂದುಗಳ ನಡುವಿನ ವಿಭವಾಂತರ. ಇನ್ನು ವಿದ್ಯುತ್ ರೋಧ ಅಂದ್ರೆ ಏನಪ್ಪಾ ಅಂದ್ರೆ, ರೋಧವು ವಾಹಕದ ಗುಣವಾಗಿದ್ದು ಈ ವಾಹಕದಲ್ಲಿ ಪ್ರವಹಿಸುವ ಆವೇಶಗಳ ಪ್ರವಾಹವನ್ನು ವಿರೋಧಿಸ್ತದ. ಇನ್ನು ರೋಧಕ ಅಥವಾ ರೋಧಶೀಲತೆ ಅಂದರೆ ರೋಧ ಹೊಂದಿರುವ ವಾಹಕವೇ ರೋಧಕ ಅಥವಾ ರೋಧಶೀಲತೆ. ಇನ್ನು ವಿದ್ಯುತ್ ಸಾಮರ್ಥ್ಯ ಅಂದ್ರೆ ಈ ವಿದ್ಯುತ್ ಮಂಡಲದಲ್ಲಿ ಶಕ್ತಿಯನ್ನು ಬಳಸಿಕೊಳ್ಳುವ ದರವನ್ನು ವಿದ್ಯುತ್ ಸಾಮರ್ಥ್ಯ ಅಂತ ಕರಿತೀವಿ. ಸ್ವಲ್ಪ ಏಕಮಾನಗಳ ಮೌಲ್ಯ ನೋಡ್ಕೊಡ್ರಿ. 1 coulomb, 1 ampere, 1 volt, 1 ohm, 1 watt. ಇಲ್ಲಿಂದ ನಿಮಗೆ 1 ಮಾರ್ಕ್ಸಿಗೆ ಒಂದು ಡೆಫಿನೇಷನನ್ನು ಕೇಳಬಹುದು. ಇನ್ನು ಏಕಮಾನಗಳ ಮೇಲೆ ಒಂದು ಪ್ರಶ್ನೆಗಳಿರ್ತಾವೆ. ಸೊ ಸೂತ್ರಗಳನ್ನು ಕೂಡ ನಿಮಗೆ ಗೊತ್ತಿರಬೇಕು. ವಿದ್ಯುತ್ ಆವೇಶಗಳ ಪರಿಮಾಣ ಸೂತ್ರ Q is equal to I T, coulomb ಏಕಮಾನ. ವಿದ್ಯುತ್ ಪ್ರವಾಹ I is equal to Q divided by T ampere. ವಿಭವಾಂತರ V is equal to W by Q volt. ವಿದ್ಯುತ್ ರೋಧ R is equal to V divided by I ohm. So ಇದು ಆಮೇಲೆ ವಿದ್ಯುತ್ ಸಾಮರ್ಥ್ಯ, ಸರಣಿ ಜೋಡಣೆ, ಸಮಾಂತರ ಜೋಡಣೆ, ಜೌಲನ ಉಷ್ಣೋತ್ಪಾದನಾ ನಿಯಮ, ರೋಧಶೀಲತೆ, ಇವು ಏಕಮಾನಗಳು ನಿಮಗೆ ಕಲೀಲೇಬೇಕು. ಆಮೇಲೆ ನೆಕ್ಸ್ಟ್ ಇನ್ನು ವಿದ್ಯುತ್ ಮೋಟಾರ್ ಮತ್ತು ಡೈನಮೋ ಅಂತಕ್ಕಂಥದ್ದು ಬರ್ತದೆ. ಇದು ಲಾಸ್ಟ್ ಇಯರ್ ಇತ್ತು, ಇವಾಗೇನಿಲ್ಲ. ಈ ಮೂರು ನಿಯಮಗಳನ್ನು ನೋಡ್ಕೊಂಡು ಹೋಗಿ. ಸೊ ಮೂರಂದರೆ ಫಸ್ಟ್ ಎರಡೇ, ಒಂದು ಮ್ಯಾಕ್ಸ್ವೆಲ್ನ ಬಲಗೈ ಹೆಬ್ಬೆರಳಿನ ನಿಯಮ. ಸೊ ಇದನ್ನು ಕಲ್ಕೊಂಡು ಹೋಗಿ. ಸೊ ಮೋಟಾರ್ ನಿಯಮ ಏನು ಬೇಡ. ಆಮೇಲೆ ಫ್ಲೆಮಿಂಗನ ಎಡಗೈ ನಿಯಮ, ಯಾವ ಬೆರಳು ಏನನ್ನು ಸೂಚಿಸ್ತದೆ ಅಂತ ಕೇಳ್ತಾರೆ, ಅದು ಇಂಪಾರ್ಟೆಂಟ್. ಇನ್ನು ಕಾಂತೀಯ ಬಲರೇಖೆಗಳು ಪ್ರತಿ ಸರಿ 2 ಮತ್ತು 3 ಮಾರ್ಕ್ಸಿಗೆ ಕೇಳ್ತಾರೆ. 5 ಕಾಂತೀಯ ಗುಣರೇಖೆಗಳಿದ್ದಾವೆ, ಬಲರೇಖೆಗಳ ಗುಣಗಳು, ಅದನ್ನು ಕೂಡ ನಾವು ಕಲಿಬೇಕು. ಇನ್ನು ನೆಕ್ಸ್ಟ್ ಇಲ್ಲಿಂದ ನಿಮಗೆ ಒಂದು ಕ್ವಶನ್ ಆದರೂ ಬರ್ತದೆ, ಭಿನ್ನ ಕಾಂತೀಯ ಬಲರೇಖೆಗಳ ಉಂಟಾಗುವಿಕೆ ಹೇಗಿದೆ ಅನ್ನೋದನ್ನು ಸ್ವಲ್ಪ ಸೊಲೆನೈಡ್ಗಳ ಬಗ್ಗೆ ನೋಡ್ಕೊಂಡೋಗಿ ಡೆಫಿನೇಷನು. ಸೊ ಸೊಲೆನೈಡು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ವಿದ್ಯುತ್ ಶಕ್ತಿ ಈ ಪಾಠದಲ್ಲಿ ಬರ್ತಕ್ಕಂಥ ಒಂದು 5 ವೋಲ್ಟು ಮತ್ತು 15 ವೋಲ್ಟು ಗೊತ್ತಿರಬೇಕು. ಬೆಳಕಿನ ಮಂಡಲದ ಸಾಮರ್ಥ್ಯ 5 ವೋಲ್ಟ್ ಇರ್ತದೆ. ಆಮೇಲೆ ಶಕ್ತಿ ಮಂಡಲದ ಸಾಮರ್ಥ್ಯ 15 ವೋಲ್ಟ್ ಇರ್ತದೆ. ಓಕೆನಾ? ಆಮೇಲೆ ಅಂದರೆ 5 ವೋಲ್ಟಲ್ಲಿ ನಾವು ಬಲ್ಬ್, ಫ್ಯಾನ್, TV, ಕಂಪ್ಯೂಟರ್ನ ಉರಿಸ್ಬೋದು. ಬಟ್ 15 ವೋಲ್ಟಲ್ಲಿ ಗೀಸರ್, ಫ್ರಿಜ್, AC, ಮಿಕ್ಸರನ್ನು ಉರಿಸ್ಬೋದು. ಆಮೇಲೆ ಇಲ್ಲೇನೋ ತಂತಿಗಳನ್ನು ಬಳಸ್ತೀವಲ್ಲ, ಅವಾಹಕ ಹೊದಿಕೆ ತಂತಿಯಲ್ಲಿ ಕೆಂಪು ಸಜೀವ ತಂತಿ, ಕಪ್ಪು ತಟಸ್ಥ, ನೀಲಿ ಅಥವಾ ಹಳದಿ ಭೂ ಸಂಪರ್ಕ ತಂತಿ, ಇದು ಗೊತ್ತಿರಲಿ. ಇನ್ನು ಗೃಹ ಬಳಕೆ ವಿದ್ಯುತ್ ತಂತಿಯ ವಿಭವ 220 ವೋಲ್ಟ್ ಇದ್ದರೆ ಗೃಹ ಬಳಕೆ ವಿದ್ಯುತ್ ಪ್ರವಾಹದ ಆವೃತ್ತಿ 50 ಹರ್ಟ್ಸ್ ಇರ್ತದೆ. ಓಕೆ, ಓವರ್ಲೋಡ್, ಹ್ರಸ್ವಮಂಡಲ, ಫ್ಯೂಸ್, ಇದು ಬಂದೇ ಬರ್ತಕ್ಕಂಥ ಕ್ವಶನ್ಸ್ಗಳು, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿಂದ ನೀವು ಕಲ್ಕೊಳ್ಬೇಕು. ಓವರ್ಲೋಡ್ ಅಂದರೆ ಏನಪ್ಪ ಅಂದ್ರೆ ತಂತಿಗಳ ಮೇಲಿನ ಅವಾಹಕ ಹೊದಿಕೆ ಹಾನಿಗೊಂಡಾಗ ಅಥವಾ ವಿದ್ಯುತ್ ಉಪಕರಣಗಳನ್ನು ದೋಷದಿಂದ ಸಜೀವ ಮತ್ತು ತಟಸ್ಥ ತಂತಿಗಳು ಎರಡು ನೇರ ಸಂಪರ್ಕಕ್ಕೆ ಬಂದಾಗ ಓವರ್ಲೋಡ್ ಉಂಟಾಗ್ತದೆ. ಸೊ ಕೇಳಿದ್ದು ಓವರ್ಲೋಡ್ ಹೇಗೆ ಉಂಟಾಗ್ತದೆ ಅಂತ. ಇನ್ನು ಹ್ರಸ್ವಮಂಡಲ ನೋಡ್ಕೊಡ್ರಿ. ಹ್ರಸ್ವಮಂಡಲದಲ್ಲಿ ಏನಿರ್ತದಪ್ಪ ಅಂದ್ರೆ ಈ ವಿದ್ಯುತ್ ಉಪಕರಣಗಳಲ್ಲಿನ ದೋಷವಿದ್ದರೆ ಅಥವಾ ಹಲವಾರು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಿದರೆ ಸೊ ಥಟ್ಟನೆ ಏನಾಗ್ತದಪ್ಪ ಅಂತಂದ್ರೆ ಶಾರ್ಟ್ ಸರ್ಕ್ಯೂಟ್ ಅಂತ ಕರೀತಾರೆ ಇದನ್ನು. ಓಕೆನಾ? ವಿದ್ಯುತ್ ಆಘಾತ ಆಗ್ತದೆ, ಲಘು ವಿದ್ಯುತ್ ಆಘಾತ ಅಂತ ಹೇಳ್ಬೋದು. ಇನ್ನು ಫ್ಯೂಸ್. ಸೊ ಫ್ಯೂಸ್ ಯಾವುದರಿಂದ ಮಾಡಿರ್ತಾರೆ? ಸೀಸ ಮತ್ತು ತವರ ನೆನಪಿರಲಿ. ಇದೊಂದು ಸುರಕ್ಷತಾ ಸಾಧನ. ಅಂದರೆ ಈ ಮಂಡಲದಲ್ಲಿ ಉಂಟಾಗ್ತಕ್ಕಂಥ ಶಾರ್ಟ್ ಸರ್ಕ್ಯೂಟ್ ಈ ಹ್ರಸ್ವ ಮಂಡಲವನ್ನು ತಡೆಗಟ್ತದೆ. ಆಮೇಲೆ ಓವರ್ಲೋಡ್ನಿಂದ ಈ ವಿದ್ಯುತ್ ಮಂಡಲವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಫ್ಯೂಸನ್ನು ಮಾಡ್ತದೆ. ಆಮೇಲೆ ಭೂ ಸಂಪರ್ಕ ತಂತಿ. ಸೊ ಭೂ ಸಂಪರ್ಕ ತಂತಿ ಉಪಯೋಗ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಅದನ್ನು ನೋಡ್ಕೊಂಡು ಹೋಗಬೇಕು. ಇನ್ನು ಬೆಳಕು ಪಾಠದಲ್ಲಿ ಬಂದಾಗ ನೀವು ಪೀನ ಮಸೂರ ಮತ್ತು ನಿಮ್ನ ಮಸೂರದಲ್ಲಿ ವ್ಯತ್ಯಾಸಗಳನ್ನು ನಿಮಗೆ ಕಲೀಲೇಬೇಕು. ಪೀನ ಮಸೂರದ ಗುಣಗಳು ಹೇಗಿದ್ದಾವೆ, ನಿಮ್ನ ಮಸೂರದ ಗುಣಗಳು ಹೇಗಿದ್ದಾವೆ. ಇನ್ನು ಬೆಳಕಿನ ಪ್ರತಿಫಲನದ ಎರಡು ನಿಯಮಗಳು ಬರ್ತವೆ ಫ್ರೆಂಡ್ಸ್. ಸೊ ಬೆಳಕಿನ ಪ್ರತಿಫಲನದ ಎರಡೂ ನಿಯಮಗಳನ್ನು ಕಲೀರಿ. ಸೊ ಒಂದನೇ ನಿಯಮ ಏನು ಹೇಳ್ತದ? ಪತನ ಕಿರಣ, ಪ್ರತಿಫಲಿತ ಕಿರಣ ಹಾಗೂ ಪತನ ಬಿಂದುವಿನಿಂದ ಎಳೆದ ಲಂಬ ಒಂದೇ ಸಮತಲದಾಗಿರ್ತಾವ. ಎರಡನೇ ನಿಯಮ ಪತನ ಕೋನ ಪ್ರತಿಫಲಿತ ಕೋನಕ್ಕೆ ಸಮ ಇರ್ತದೆ ಅನ್ನೋದು ಎರಡನೇ ನಿಯಮ ಹೇಳ್ತದೆ. ಅದು ಇಂಪಾರ್ಟೆಂಟ್. ಇಲ್ಲಿಂದ ಒಂದಂತರೂ ಕೂಡ ನಿಮಗೆ ಕೇಳ್ತಾರೆ. ಅದು ದ್ವಿತೀಯರಂಧ್ರ ಆಗಿರ್ಬೋದು, ದರ್ಪಣದ ದ್ರವ, ವಕ್ರತಾ ಕೇಂದ್ರ, ವಕ್ರತಾ ತ್ರಿಜ್ಯ, ಪ್ರಧಾನ ಅಕ್ಷ, ಪ್ರಧಾನ ಸಂಗಮ ಬಿಂದು, ಸಂಗಮ ದೂರ, ವಸ್ತು ದೂರ, ಬಿಂಬ ದೂರ ಡೆಫಿನೇಷನ್ಗಳನ್ನು ಕೇಳ್ತಾರೆ. ದ್ವಿತೀಯರಂಧ್ರ ಅಂದ್ರೆ ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ವ್ಯಾಸ. ಇನ್ನು ದರ್ಪಣದ ಧ್ರುವ ಅಂದ್ರೆ ಪ್ರತಿಫಲಿಸುವ ಮೇಲ್ಮೈನ ಕೇಂದ್ರ ಬಿಂದು. ವಕ್ರತಾ ಕೇಂದ್ರ ಅಂದ್ರೆ ಗೋಳೀಯ ದರ್ಪಣ ಗೋಳದ ಒಂದು ಭಾಗ. ಸೊ ಇಷ್ಟು ನಿಮಗೆ ಗೊತ್ತಿರಲಿ. ಇಲ್ಲಿಂದನೂ ಕೂಡ ನೀವು ಅಂಕಗಳನ್ನು ಗಳಿಸ್ತೀರಿ. ಇನ್ನು ಮೇನ್ 3 ಮಾರ್ಕ್ಸ್ ಬರ್ತಕ್ಕಂಥದ್ದು ನಿಮ್ನ ಮತ್ತು ಪೀನ ದರ್ಪಣದ ಒಂದು ರೇಖಾಚಿತ್ರಗಳು. ಸೊ ನಿಮ್ನ ದರ್ಪಣದಲ್ಲಿ 6 ಕೇಸಸ್ ಇದ್ದಾವೆ. ಓಕೆನಾ? ಇವು 6 ಅಂದರೆ ವಸ್ತುವನ್ನು ಅನಂತ ದೂರದಲ್ಲಿ ಇಟ್ಟಾಗ, ಸಿ ಆಚೆ ಇಟ್ಟಾಗ, ಸಿನಲ್ಲಿ ಇಟ್ಟಾಗ, ಸಿ ಮತ್ತು ಎಫ್ ಮಧ್ಯೆ, ಎಫ್ನಲ್ಲಿ ಇಟ್ಟಾಗ, ಎಫ್ ಮತ್ತು ಪಿನಲ್ಲಿ ಇಟ್ಟಾಗ 3 ಮಾರ್ಕ್ಸ್ ಕ್ವಶನ್ಸ್ ಇದು ಬರ್ತದೆ. ಓಕೆನಾ? ಹೆಚ್ಚಾನೆಚ್ಚು ಏನು ಮಾಡ್ತಾರಪ್ಪ ಅಂದ್ರೆ ಪಿನ ಕೇಳ್ತಾರೆ. ಬಟ್ ನಿಮ್ಮನ್ನು ಕೂಡ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಯಾಕೆ ಪ್ರಾಕ್ಟೀಸ್ ಮಾಡಬೇಕಂದ್ರೆ ಸೊ ಇಲ್ಲಿ 3 ಮಾರ್ಕ್ಸ್ಗಳು ನಿಮಗೆ ಬರ್ತವೆ. ಇನ್ನು ಬೆಳಕಿನ ವಕ್ರೀಭವನದ ನಿಯಮಗಳಕ್ಕೆ 2 ಹೋಗೋದನ್ನ. ಸೊ ಇಲ್ಲಿನೂ ಕೂಡ 2 ನಿಯಮಗಳು ಹೇಳ್ತಾವ. ಒಂದನೇದು ಪತನ ಕಿರಣ, ವಕ್ರೀಮ ಕಿರಣ ಹಾಗೂ ಪತನ ಬಿಂದುವಿನಿಂದ ಎಳೆದ ಲಂಬ ಒಂದೇ ಸಮತಲದಲ್ಲೇನೆ ಇರ್ತಾವ. ಇನ್ನು ಎರಡನೇದು ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರ್ತದೆ. ಅದು ಇಂಪಾರ್ಟೆಂಟ್ ಇದೆ.
ಇನ್ನು ನಿಮ್ಗೆ ಹೇಳಿತ್ತು ನಿಮ್ನ ಮಸೂರ ಹೇಳಿದೆ, ಈಗ ಪೀನ ಮಸೂರ. ಸೊ ಪೀನ ಮಸೂರದಲ್ಲಿನೂ ಕೂಡ ರೇಖಾಚಿತ್ರ ಭಾಳ ಸರಿ ಕೇಳ್ತಾರೆ. ಸೊ ವಿಶೇಷವಾಗಿ ಕೇಳ್ತಕ್ಕಂಥದ್ದು F1ನಲ್ಲಿ ಇಟ್ಟಾಗ, F1ನಲ್ಲಿ ಆಚೆ ಇಟ್ಟಾಗ, ಇದು ಆಚೆ ಇಟ್ಟಾಗ, ಆಮೇಲೆ ಇದು F1ನಲ್ಲಿ. ಸೊ ಪ್ರತಿ ಸರಿ ಇದನ್ನೇ ಕೇಳ್ತಾರೆ. ಸೊ ಆದರೂ ಕೂಡ ನೀವು ಆರನ್ನು ಕೂಡ ನೋಡ್ಕೊಂಡೋಗಿ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ಪೀನ ಮಸೂರದ 6, ನಿಮ್ನ ಮಸೂರದ 6. ಸೊ ಟೋಟಲಿ ನೀವು 12ನ್ನು ಕಲ್ಕೊಂಡು ಹೋಗಿದ್ರೆ ಸೊ ಖಂಡಿತವಾಗಿ ಏನು ಮಾಡ್ತೀರಿ, 3 ಮಾರ್ಕ್ಸನ್ನು ಆರಾಮಾಗಿ ಪಡಿತೀರಿ. ಸೊ ಹೇಗೆ ಪ್ರಾಕ್ಟೀಸ್ ಮಾಡ್ತೀರಾ ಅದು ಗೊತ್ತಿಲ್ಲ, ಬಟ್ ಒಟ್ಟಾರೆ ಪ್ರಾಕ್ಟೀಸ್ ಮಾಡಿ. ಆಮೇಲೆ ದರ್ಪಣದ ಸೂತ್ರ, ಮಸೂರದ ಸೂತ್ರಗಳನ್ನು ಕಂಡುಹಿಡಿತಕ್ಕಂಥದ್ದು ಸೂತ್ರ ಗೊತ್ತಿರಲಿ, ವರ್ಧನೆ ಬಗ್ಗೆ ಗೊತ್ತಿರಲಿ. ಸೊ ವರ್ಧನೆಯಿಂದ ಪ್ರಶ್ನೆಗಳು ಬರ್ತವೆ. ಸೊ ಬಿಂಬದ ಎತ್ತರ ಮತ್ತು ವಸ್ತುಗಳ ಎತ್ತರದ ಅನುಪಾತ ವರ್ಧನೆ ಅಂತೀವಿ. ವರ್ಧನೆ is equal to ಬಿಂಬದ ಎತ್ತರ ಭಾಗಿಸು ವಸ್ತುವಿನ ಎತ್ತರ. ಸೊ ಇದು ಗೊತ್ತಿರಲಿ. ಆಮೇಲೆ ಮಸೂರದ ಸಾಮರ್ಥ್ಯವನ್ನು ಡಯಾಪ್ಟರ್ನಲ್ಲಿ ಅಳಿತೀವಿ, ಅದು ಕೂಡ ಗೊತ್ತಿರಲಿ. ಅಂದರೆ ಮಸೂರದ ಸಾಮರ್ಥ್ಯವನ್ನು ಅದರ ಸಂಗಮ ದೂರಕ್ಕೆ ವಿಲೋಮಾನುಪಾತದಲ್ಲಿರ್ತದೆ. ಸಾಮರ್ಥ್ಯ P is equal to 1 divided by F ಅಂತ ಏನು ಮಾಡ್ತಾರೆ, ಕರೀತಾರೆ. ಓಕೆನಾ? ಇನ್ನು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತಿಗೆ ಬರ್ತೀನಿ. ಸ್ವಲ್ಪ ಇದು ಮಸೂರಗಳನ್ನು ನೆನಪಿಟ್ಕೊಡ್ರಿ. ನೋಡಿ, ಸೂಚಿಸಿದ ಮಸೂರ +2.0 ಡಯಾಪ್ಟರ್ ಇದ್ದರೆ ಅದು ಪೀನ ಮಸೂರ ಇರ್ತದೆ. -2.D ಇತ್ತಂದರೆ ಅದು ನಿಮ್ನ ಮಸೂರ ಇರ್ತದೆ. ಪೀನ ಮಸೂರ ದೂರದೃಷ್ಟಿ ನಿವಾರಣೆಗೆ ಬಳಸಿದ್ರೆ ಪೀನ ಮಸೂರ ಸಮೀಪ ದೃಷ್ಟಿ ದೋಷಕ್ಕೆ ಬಳಸ್ತಾರೆ. ಇನ್ನು ಕಣ್ಣಿನಲ್ಲಿರ್ತಕ್ಕಂಥ ಭಾಗಗಳ ಬಗ್ಗೆ ಗೊತ್ತಿರಬೇಕು. ಕಣ್ಣಿನ ಹೊರಭಾಗ ಕಾರ್ನಿಯಾ, ಮಧ್ಯದ ಭಾಗ ಕೋರೈಡ್, ಒಳಭಾಗ ರೆಟಿನಾ. ಆಮೇಲೆ ಅದು ಏನು ಕೆಲಸ ಮಾಡ್ತದೆ ಅನ್ನೋದು ಕೂಡ ಕೆಳಗಡೆ ಕೊಟ್ಟಿದ್ದೀವಿ, ಅದನ್ನು ಕೂಡ ನೋಡ್ಕೊಡ್ರಿ, ಅಲ್ಲಿಂದ ಬರ್ತದೆ. ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ನೋಡಿ, ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವ ಕಣ್ಣಿನ ಮಸೂರದ ಸಾಮರ್ಥ್ಯವೇ ಕಣ್ಣಿನ ಹೊಂದಾಣಿಕೆ. ಸ್ಪಷ್ಟ ದೃಷ್ಟಿಯ ಕನಿಷ್ಠ ಬಿಂದು 25 ಸೆಂಟಿಮೀಟರ್, ದೂರ ಬಿಂದು ಅನಂತ ದೂರ ಆಗಿರ್ತದೆ, ಅದು ಕೂಡ ನಿಮಗೆ ಗೊತ್ತಿರಲಿ. ಇನ್ನು ನಿಮಗೆ ಇಲ್ಲಿಂದ ಒಂದು ಕ್ವಶನ್ ಅಂತೂ ಕೂಡ 100% ಫಿಕ್ಸ್ ಆಗಿ ಬರ್ತಕ್ಕಂಥ ಪ್ರಶ್ನೆ ಯಾವತ್ತಪ್ಪ ಅಂತಂದ್ರೆ ದೃಷ್ಟಿ ದೋಷಗಳು, ಸಮೀಪ ದೃಷ್ಟಿ, ದೂರದೃಷ್ಟಿ, ಪ್ರೆಸ್ಬಯೋಪಿಯಾ, ಕಣ್ಣಿನ ಮೊರೆ. ಅಂದರೆ ಅದರ ಅರ್ಥ ಏನು, ಅದಕ್ಕೇನು ಕಾರಣ ಆಗ್ತದೆ, ಅದಕ್ಕೇನು ಪರಿಹಾರದ, ಯಾವ ಮಸೂರಗಳನ್ನು ಬಳಸಬೇಕು, ಚೆನ್ನಾಗಿ ಸ್ಕ್ರೀನ್ಶಾಟನ್ನು ತಗೊಳ್ರಿ. ಓಕೆನಾ? ಇದು ಲಾಸ್ಟ್ 3 ಮಾರ್ಕ್ಸಿಗೆ ಕೇಳಿದರು ಪ್ರಯೋಗನ ವಿವರಣೆ ಮಾಡಲಿಕ್ಕೆ. ಇನ್ನು ಯಾವೆಲ್ಲ ನಿಮಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಅಂದ್ರೆ ವಿದ್ಯುತ್ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಸೊ ನೈಕ್ರಾಮ್ ಮಿಶ್ರಲೋಹವನ್ನೇ ಏಕೆ ಬಳಸ್ತೀವಿ, ರೋಧಕದಲ್ಲಿ ಸರಣಿ ಜೋಡಣೆಗಿಂತ ಸಮಾಂತರ ಜೋಡಣೆನೇ ಏಕೆ ಮಾಡ್ತೀವಿ, ವಿದ್ಯುತ್ ಪ್ರವಾಹದಲ್ಲಿ ಸೊಲೆನೈಡ್ನ ಕಾಂತಕ್ಷೇತ್ರದ ಲಕ್ಷಣಗಳನ್ನು ಬರಿಬೇಕು, ಈ ಕಾಂತಕ್ಷೇತ್ರದಲ್ಲಿ ಹೆಚ್ಚು ಮಾಡುವ ಎರಡು ವಿಧಾನಗಳನ್ನು ಕೂಡ ನೀವು ಬರಿಬೇಕು. ಇನ್ನು ವಕ್ರೀಭವನ ಸೂಚ್ಯಂಕ ಅಂದರೆ ಏನು, ವಕ್ರೀಭವನ ಸೂಚ್ಯಂಕ 2.42 ಇದರ ಅರ್ಥವನ್ನು ಕೇಳಿದ್ದಾರೆ. ಇನ್ನು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ ಏಕೆ, ಇದು ಲಾಸ್ಟ್ ಟೈಮು ಕೇಳಿದರು. ಇನ್ನು ಭೂ ಸಂಪರ್ಕ ತಂತಿ ಅರ್ಥಿಂಗ್ ಬಗ್ಗೆ ಕೊಟ್ಟು ನೋಡ್ಕೊಂಡೋಗಿ, ಸೊ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಓಕೆನಾ? ಇನ್ನು ಓವರ್ಲೋಡ್ ಬಗ್ಗೆ ಕೇಳ್ತಾರೆ. ಸೊ ಹೇಳಿದ್ದೀನಿ ಓವರ್ಲೋಡ್ ಹೇಗೆ ಉಂಟಾಗ್ತದೆ, ಓವರ್ಲೋಡ್ ಮತ್ತು ರುಸ್ವಮಂಡಲ, ಆಮೇಲೆ ಫ್ಯೂಸ್, ಆ ಮೂರರಲ್ಲಿ ಒಂದು ಕನ್ಸೆಪ್ಟ್ ಅಂತೂ ಕೂಡ ಗ್ಯಾರಂಟಿಯಾಗಿ ಬರ್ತದೆ. ಈಗ ಹೇಳ್ತಾ ಇದ್ದೀನಿ ಯಾವುದು ಓವರ್ಲೋಡ್, ಆಮೇಲೆ ರುಸ್ವ ಅಂದರೆ ಓವರ್ಲೋಡ್ ಅಂದರೆ ರುಸ್ವ ಮಂಡಲ, ಓಕೆನಾ? ಆಮೇಲೆ ಫ್ಯೂಸ್ ಆಗಿರ್ಬೋದು, ಅದು ಇಂಪಾರ್ಟೆಂಟ್ ಇತ್ತು. ಸಮಾಂತರ ಜೋಡಣೆ ಅವು ಇಂಪಾರ್ಟೆಂಟ್. ಇದೇ ಬುಕ್ ಕೇಳಿದರು, ಬಿಳಿಯ ಬೆಳಕಿನಲ್ಲಿ 7 ಬಣ್ಣಗಳಿವೆ ಅಂತಕ್ಕಂಥದ್ದು ನ್ಯೂಟನ್ನ ಪ್ರಯೋಗವನ್ನು ವಿವರಣೆ ಮಾಡಲಿಕ್ಕೆ ಮೊನ್ನೆ 3 ಮಾರ್ಕ್ಸಿಗೆ ಕ್ವಶನ್ ಕೇಳಿದ್ರು ಇದು, ಓಕೆನಾ? ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತ ಈ ಸರಿ ಬರ್ತಕ್ಕಂಥ ಪ್ರಶ್ನೆಗಳು ಅವೇ ಇದ್ದಾವೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದಲ್ಲಿ ಸೂರ್ಯ ಕೆಂಪಾಗಿ ಮಧ್ಯಾಹ್ನ ಆಕಾಶ ನೀಲಿ ಏಕೆ ಕಾಣ್ತದೆ? ಆಮೇಲೆ ನಿಸರ್ಗದಲ್ಲಿ ಕಾಮನ ಬಿಲ್ಲು ನೋಡ್ಕೊಂಡೋಗಿ ಈ ಸರಿ ಕಾಮನ್ ಬಿಲ್ಲು ಹೇಗೆ ಉಂಟಾಗ್ತದೆ, ಕಾಮನ ಬಿಲ್ಲುವಿನ ಬೆಳಕಿನ ಪರಿಣಾಮ, ಓಕೆನಾ? ಇನ್ನು ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ, ಸೊ ನೆಕ್ಸ್ಟ್ ನಕ್ಷತ್ರಗಳು ಏಕೆ ಮಿನುಗ್ತವೆ ಅಂತಕ್ಕಂಥದ್ದು. ಸೊ ಈ ಪ್ರಶ್ನೆಗಳು ಏನಾಗಿತ್ತಪ್ಪ ಅಂತಂದರೆ ಇಂಪಾರ್ಟೆಂಟ್ ಇತ್ತು. ಇವೆಲ್ಲ ಫಿಸಿಕ್ಸಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಕೆಮಿಸ್ಟ್ರಿಯಲ್ಲಿ ನಾಲ್ಕೇ ನಾಲ್ಕು ಚಿತ್ರಗಳಿದ್ದಾವೆ. ಸೊ ಒಂದನೇದು ನೀರಿನ ವಿದ್ಯುತ್ ವಿಭಜನೆ, ಸಾರರಿಕ್ತ ಸಲ್ಫುರಿಕ್ ಆಮ್ಲದೊಂದಿಗೆ ಸತುವಿನ ವರ್ತನೆ, ತಾಮ್ರದ ವಿದ್ಯುತ್ ವಿಭಜನೆ ಶುದ್ಧೀಕರಣ, ತಾಮ್ರದ ಮೇಲೆ ಹಬೆಯ ವರ್ತನೆ. ಸೊ ಇದರಲ್ಲಿ ಒಂದು ಚಿತ್ರ ಆದರೂ ಕೂಡ 100% 2 ಅಥವಾ 3 ಮಾರ್ಕ್ಸಿಗೆ ತಗೋತೀರಿ. ಇನ್ನು ನೀವು ಪ್ರತಿ ಒಳಗಡೆ ಇರ್ತಕ್ಕಂಥದ್ದು ಏನಪ್ಪ ಮಾಡಬೇಕಪ್ಪ ಅಂದ್ರೆ ಒಂದು ರಾಸಾಯನಿಕ ಸಮೀಕರಣ ನಡೆದಿದೆ ಅನ್ಲಿಕ್ಕೆ 5 ಅಂಶಗಳು ಕಾರಣ. ಹೊಸ ಉತ್ಪನ್ನಗಳು ಉಂಟಾಗ್ತವೆ, ರಾಸಾಯನಿಕ ಸ್ಥಿತಿ ಬದಲಾವಣೆ, ಅನಿಲ ಬಿಡುಗಡೆ, ತಾಪ ಬದಲಾವಣೆ, ಬಣ್ಣ ಮತ್ತು ವಾಸನೆ ಬದಲಾವಣೆ. ಇನ್ನು ರಾಸಾಯನಿಕ ಸಮೀಕರಣದ ಪ್ರಕಾರಗಳು, ಸೊ ಅದರ ಅರ್ಥ ಮತ್ತು ಡೆಫಿನೇಷನ್ಸ್ಗಳನ್ನು ನೋಡ್ಕೊಡ್ರಿ. ಯಾವುದಾದ್ರೂ ಒಂದು ಕೇಳ್ಬೋದು. ಅದು ರಾಸಾಯನಿಕ ಸಂಯೋಗ ಆಗಿರ್ಬೋದು, ರಾಸಾಯನಿಕ ವಿಭಜನೆ, ರಾಸಾಯನಿಕ ಸ್ಥಾನಪಲ್ಲಟ, ರಾಸಾಯನಿಕ ದ್ವಿಸ್ಥಾನಪಲ್ಲಟ. ಈ ನಾಲ್ಕರಲ್ಲಿ ಒಂದು ಬರ್ತದೆ. ಎಲ್ಲ ಮ್ಯಾಕ್ಸಿಮಮ್ ಸಮೀಕರಣಗಳನ್ನು ನೀವು ಕಲಿಬೇಕು. ಅಲ್ಲಿಂದ ನೀವೇನು ಮಾಡ್ತೀರಾ ಅಂದರೆ ಸಮೀಕರಣಗಳನ್ನು ಸರಿದೂಗಿಸೋ ಪ್ರಶ್ನೆಗೆ ಉತ್ತರಗಳನ್ನು ಕೊಡ್ತೀರಿ. ಇನ್ನು ವ್ಯತ್ಯಾಸದಲ್ಲಿ ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ ಕೇಳ್ಬೋದು, ಅದು ವೆರಿ ಇಂಪಾರ್ಟೆಂಟ್ ಅದ. ಇನ್ನು ನಶಿಸುವಿಕೆ ಮತ್ತು ಕಮಟ್ಟುವಿಕೆ, ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಮೊನ್ನೆ ಕೇಳಿದರು ನಶಿಸುವಿಕೆ ಅಂದರೆ ಇದನ್ನು ತಡೆಗತ್ತಕ್ಕಂಥ ಕ್ರಮಗಳಲ್ಲಿ ಗ್ರೀಸ್ ಹಚ್ಚೋದು, ಬಣ್ಣ ಹಚ್ಚೋದು, ಸತುವಿನ ಲೇಪನವನ್ನು ಮಾಡೋದು ಹೇಳಿದ್ದೀವಿ. ಅಂತರುಷ್ಣಕ ಕ್ರಿಯೆ ಮತ್ತು ಬಹಿರುಷ್ಣಕ ಕ್ರಿಯೆ ವ್ಯತ್ಯಾಸ. ಅಂತರುಷ್ಣಕ ಕ್ರಿಯೆಯಲ್ಲಿ ಉಷ್ಣ ಬಳಸಿಕೊಂಡು ನಡೆಯುವ ಕ್ರಿಯೆ, ಬಹಿರುಷ್ಣಕದಲ್ಲಿ ಉಷ್ಣ ಬಿಡುಗಡೆ. ಅಂತರುಷ್ಣ ಕ್ರಿಯೆಗೆ ಉದಾಹರಣೆ ಸುಣ್ಣಕಲ್ಲಿನ ವಿಭಜನೆ, ಬಹಿರುಷ್ಣಕಕ್ಕೆ ಉಸಿರಾಟ ಮತ್ತು ದಹನ ಕ್ರಿಯೆ. ಸೊ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವ್ಯತ್ಯಾಸ ಇತ್ತು, ಓಕೆನಾ? ಅದೇ ಥರ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ವ್ಯತ್ಯಾಸ. ಇಲ್ಲಿ ನೈಸರ್ಗಿಕ ಆಕಾರ ಮತ್ತು ಸೂತ್ರದಿಂದ 1 ಮಾರ್ಕ್ಸ್ ನಿಮಗೆ ಆರಾಮಾಗಿ ಪ್ರಶ್ನೆ ಬರ್ತವೆ. ಅಂದರೆ ಯಾವ ಆಮ್ಲ ಇರ್ತದೆ? ವಿನೆಗರಲ್ಲಿ ಅಸಿಟಿಕ್ ಇರ್ತದೆ, ಕಿತ್ತಳೆ ಲಿಂಬೆದಲ್ಲಿ ಸಿಟ್ರಿಕ್, ಇರುವೆ ಕಡಿತದಲ್ಲಿ ಮೆಥನಾಯಿಕ್, ಹುಣಸೆ ಟಾರ್ಟರಿಕ್, ಟೊಮೆಟೊ ಆಕ್ಸಾಲಿಕ್, ಮೊಸರು ಲ್ಯಾಕ್ಟಿಕ್, ಕಾಸ್ಟಿಕ್ ಸೋಡಾದ ಹೆಸರು ಸೋಡಿಯಂ ಹೈಡ್ರಾಕ್ಸೈಡ್, ಸುಣ್ಣದ ನೀರು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಸೌಮ್ಯ ಪ್ರತ್ಯಾಮ್ಲ ಮ್ಯಾಗ್ನೀಸಿಯಂ ಹೈಡ್ರಾಕ್ಸೈಡ್. ಇದು ಗೊತ್ತಿರಲಿ. ಇನ್ನು ಇಲ್ಲಿ ಲವಣಗಳು ರಾಸಾಯನಿಕ ಕೋಷ್ಟಕ ಕೊಟ್ಟಿದ್ದೀವಿ. ಒಂದಂತೂ ಕೂಡ 2 ಅಥವಾ 3 ಮಾರ್ಕ್ಸ್ಗೆ ಫಿಕ್ಸ್ ಆಗಿ ಬರ್ತಕ್ಕಂಥ ಪ್ರಶ್ನೆ. ಅಡುಗೆ ಸೋಡಾದ ಸೂತ್ರ ಸೋಡಿಯಂ ಕ್ಲೋರೈಡ್, ಅದನ್ನು ಹೇಗೆ ತಯಾರಿಸ್ತೀವಿ, ಅದನ್ನು ಹೇಗೆ ಉಪಯೋಗಿಸ್ತೀವಿ, ಯಾವುದಕ್ಕೆ ಉಪಯೋಗಿಸ್ತೀವಿ, 2-3 ಪಾಯಿಂಟ್ ಬರಿಬೇಕು. ಅಡುಗೆ ಸೋಡಾ ಕೊಟ್ಟಿದ್ದೀವಿ, ಅಡುಗೆ ಉಪ್ಪು, ಅಡುಗೆ ಸೋಡಾ, ವಾಷಿಂಗ್ ಸೋಡಾ, ಚಲುವೆ ಪುಡಿ, plaster of Paris, caustic soda. So ಚೆನ್ನಾಗಿ ಇದನ್ನು ನೋಡ್ಕೊಡ್ರಿ. ರಾಸಾಯನಿಕ ಹೆಸರು, ಹೇಗೆ ತಯಾರಿಸ್ತಾರೆ, ಅದರ ಉಪಯೋಗಗಳನ್ನು ಪಾಯಿಂಟ್ಸ್ ಹಾಕಿ ಬರೀಬೇಕು. 3 ಮಾರ್ಕ್ಸು ಫಿಕ್ಸ್ ಆಗಿ ಬರ್ತಕ್ಕಂಥ ಪ್ರಶ್ನೆ. ಇನ್ನು ಸ್ವಲ್ಪ ತಟಸ್ಥೀಕರಣ ಕ್ರಿಯೆಗೆ 1 ಮಾರ್ಕ್ಸಿಗೆ ಬರ್ಬೋದು.
ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಿಂದ ಲವಣ ಮತ್ತು ನೀರು ಉಂಟಾಗೋದು ತಟಸ್ಥೀಕರಣ ಕ್ರಿಯೆ. ಉದಾಹರಣೆಗೆ NaOH, NaOH plus 6 HCl, it gives to NaCl plus H2O. ಉಭಯಧರ್ಮಿ oxide ಯಾವುದು ನೆನಪಿರಲಿ, ಅಲ್ಯೂಮಿನಿಯಂ ಆಕ್ಸೈಡ್. ಓಕೆನಾ? ಇದು ಆಮ್ಲ ಮತ್ತು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಬಿಡುಗಡೆ ಮಾಡೋದ್ರಿಂದ ಅಲ್ಯೂಮಿನಿಯಂ ಆಕ್ಸೈಡನ್ನು ನಾವೇನಂತೀವಿ, ಉಭಯಧರ್ಮಿ ಆಕ್ಸೈಡು ಅಂತ ಕರಿತೀವಿ. ಇನ್ನು pH scale ಇದೆ. ಸೊ pH ಮೌಲ್ಯದಲ್ಲಿ ಆಮ್ಲ ಮಳೆದು ಎಷ್ಟಿದೆ, ಜಠರದ ಎಷ್ಟಿದೆ, ಹಲ್ಲಿನ ಸವೆತದ ಎಷ್ಟಿದೆ. ಸೊ ಇಲ್ಲಿನೂ ಕೂಡ ನೀವು ನೋಡಿರ್ಬೋದು, pH ಮೌಲ್ಯದ ಕೊಟ್ಟಿದ್ದಾರೆ. ಜಠರದಲ್ಲಿ ಲಿಂಬೆ ರಸ, ಶುದ್ಧ ನೀರು ಮತ್ತು ರಕ್ತ, ಮೆಗ್ನೀಸಿಯಂ ಹಾಲು, ಸೋಡಿಯಂ ಹೈಡ್ರಾಕ್ಸೈಡ್. pH ಮೌಲ್ಯ ಕಡಿಮೆಯಾದಂತೆ ಆಮ್ಲೀಯ ಸ್ವಭಾವ ಹೆಚ್ಚಾಗ್ತದೆ, pH ಮೌಲ್ಯ ಹೆಚ್ಚಾದಂತೆ ಪ್ರತ್ಯಾಮ್ಲೀಯ ಸ್ವಭಾವ ಹೆಚ್ಚಾಗ್ತದೆ. ಇದು ಗೊತ್ತಿರಬೇಕು. ಆಮೇಲೆ ನಮ್ಮ ದೇಹದ pHನ ವ್ಯಾಪ್ತಿ 7ರಿಂದ 7.8, ಅದು ಕೂಡ ಗೊತ್ತಿರಲಿ. ಇನ್ನು ಲೋಹ ಮತ್ತು ಅಲೋಹಗಳ ಸಾಮಾನ್ಯ ವ್ಯತ್ಯಾಸಗಳನ್ನು ಕೇಳ್ತಾರೆ. ಸಂಯುಕ್ತ, ಅಯಾನಿಕ್ ಸಂಯುಕ್ತ ಮತ್ತು ಸಹವೆಲೆನ್ಸಿಯ ಸಂಯುಕ್ತಗಳ ನಡುವಿನ ವ್ಯತ್ಯಾಸ, ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ಸ್ವಲ್ಪ ಕ್ರಿಯಾಶೀಲತೆ ಸರಣಿ ನೋಡ್ಕೊಡ್ರಿ. ಅತ್ಯಂತ ಕ್ರಿಯಾಶೀಲ ಸರಣಿ ಯಾವುದು, ಮಧ್ಯಮ ಕ್ರಿಯಾಶೀಲ ಯಾವುದು, ಅತ್ಯಂತ ಕಡಿಮೆ ಕ್ರಿಯಾಶೀಲ. ಇನ್ನು ಕಾಸುವಿಕೆ ಮತ್ತು ಹುರುವಿಕೆ ಅದರ ವ್ಯತ್ಯಾಸ. ಮಿಶ್ರಲೋಹಗಳ ಮೇಲೆ ಬಹಳ ಪ್ರಶ್ನೆ ಬರ್ತಾವೆ. ಸೊ ಲೋಹ ಮತ್ತು ಅಲೋಹ ಅಥವಾ ಲೋಹ ಅಲೋಹಗಳ ಸಮಾಂಗ್ಯ ಮಿಶ್ರಣವನ್ನು ಮಿಶ್ರಲೋಹ ಅಂತ ಕರಿತೀವಿ, ಅದು ಇಂಪಾರ್ಟೆಂಟ್. ಇನ್ನು ಇಲ್ಲಿ ಎಲ್ಲ ಒಂದು ಸಮೀಕರಣಗಳಿದ್ದಾವೆ. ಸೊ ಈ ಎಲ್ಲ ಸಮೀಕರಣಗಳನ್ನು ನೀವೇನು ಮಾಡಬೇಕಪ್ಪ ಅಂದ್ರೆ ಬರ್ಕೋಬೇಕು. ಇವೇ ನಿಮಗೆ ಸಮೀಕರಣಗಳನ್ನು ಸರಿದೂಗಿಸಲಿಕ್ಕೆ ಕೇಳ್ತಾರೆ. ಇನ್ನು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಕ್ಕೆ ಬಂದಾಗ, ಸೊ ಸಂಯುಕ್ತಗಳು, ಅದರ ಸಾಮಾನ್ಯ ಸೂತ್ರ, ಬಂಧ ಮತ್ತು ಸ್ವರೂಪ ಏನಾಗಿದೆ, ಅದರ ಅಂತ್ಯ ಪ್ರತಿಕ್ರಿಯೆ, ಇವೆಲ್ಲ ಅನುಸೂತ್ರ ಇದೆ. ಇದು CH4 methane ಇದೆ, C2H6, C3H8 ಇದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಆಲ್ರೆಡಿ. CH4 ಅಂದರೆ ಮೀಥೇನ್, C2H6 ಅಂದರೆ ಈಥೇನ್, C3H8 ಅಂದರೆ ಪ್ರೊಪೇನ್. ಸೊ ಇದ್ರದ್ದು ಏನಪ್ಪ ಅಂತಂದ್ರೆ ರಚನಾ ಸೂತ್ರ. ಸೊ ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ನೆಕ್ಸ್ಟ್ ಅದೇ ಥರನಾಗಿರ್ತಕ್ಕಂಥದ್ದು ಈಥಿನ್ ಇದೆ ನೋಡಿ. ಸೊ ಇದು ethene C2H4, propene C3H6, butane C4H8. So ಇದು ಕೂಡ ರಚನಾ ಸೂತ್ರಗಳು. ಇನ್ನು ಅದೇ ಥರನಾಗಿರ್ತಕ್ಕಂಥದ್ದು ಪ್ರೊಫೈನ್ ಕೇಳಿದ್ದಾರೆ. So propyne C3H4, butyne C4H6, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ರಚನಾ ಸೂತ್ರ. ಇನ್ನು ಅದೇ ಥರನಾಗಿರ್ತಕ್ಕಂಥ ಅಲಿಸೈಕ್ಲಿಕ್ ಹೈಡ್ರೋಕಾರ್ಬನ್ ಮತ್ತು ಅರೋಮ್ಯಾಟಿಕ್ ಹೈಡ್ರೋಕಾರ್ಬನ್ ಕೇಳಿದ್ದಾರೆ. ಸೊ ಹೈಡ್ರೋಜನ್, ಆಕ್ಸಿಜನ್, ಮೀಥೇನ್ ಬಗ್ಗೆ ಇದನ್ನು ಸ್ವಲ್ಪ ಎಲೆಕ್ಟ್ರಾನಿಕ್ ಚುಕ್ಕಿ ರಚನೆಗಳನ್ನು ಕಲ್ಕೊಂಡೋಗಿ. ಸೊ ಮೊನ್ನೆ ಮೀಥೇನ್ದೇನು ಇದು ಕೇಳಿದರು, ಓಕೆನಾ? ಸೊ ಇವಾಗ ನೈಟ್ರೋಜನ್ ಇದೆ, ಮೀಥೇನ್ ಇದೆ, ಈಥೇನ್ ಇದೆ, ಈಥೇನ್, ಈಥಿನ್. ಸೊ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಎಲೆಕ್ಟ್ರಾನಿಕ್ ಚುಕ್ಕಿ ರಚನೆ ಕೇಳಿದ್ದಾರೆ, ಓಕೆನಾ? ಆಮೇಲೆ ಇಲ್ಲಿ ಹ್ಯಾಲೋ ಅಲೈನ್ಗಳಲ್ಲಿ chloropropane, bromopropane, propanal, propenal, propanone, propene, propyne, ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಕೋಷ್ಟಕ. ಇನ್ನು ಇಲ್ಲಿ ಡೆಫಿನೇಷನ್ಸ್ಗಳನ್ನ ಯಾವೆಲ್ಲ ಬರ್ಬೋದಂದರೆ ಅನುರೂಪ ಶ್ರೇಣಿ ಮೇಲೆ, ಕೆಟನೀಕರಣ, ಸಮಾಂಗತೆ ಮೇಲೆ ಪ್ರತಿಸರ ಕೇಳ್ತಾರೆ. ಒಂದೇ ಅನುಸೂತ್ರ ಹೊಂದಿದ್ದು ಭಿನ್ನ ಭಿನ್ನ ರಚನಾ ಸೂತ್ರ ಹೊಂದಿರುವ ಸಾವಯವ ಸಂಯುಕ್ತಗಳೇ ಸಮಾಂಗೀಯಗಳು.
ಆಮೇಲೆ ಇಲ್ಲಿ ಕೆಮಿಸ್ಟ್ರಿಯಲ್ಲಿ ನಿಮಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಬರ್ತಕ್ಕಂಥ ಪ್ರಶ್ನೆ ನಾನು ಹೇಳಿದ್ದೀನಿ, ಸೋಡಿಯಂ ಕ್ಲೋರೈಡ್ ಮತ್ತು ಮೆಗ್ನೀಸಿಯಂ ಕ್ಲೋರೈಡ್ಗಳ ಅಯಾನಿಕ್ ಬಂಧ ಉಂಟಾಗುವನ್ನು ಕಲ್ಕೊಡ್ರಿ. ಓಕೆನಾ? ಒಂದು ಪ್ರಶ್ನೆ ಬರ್ತದೆ ಅಪ್ಲೈಡಲ್ಲಿ, ಈ ಕಾರ್ಬನ್ ಪರಮಾಣು C4- ಅನಯಾನ್ಗಳನ್ನು C4+ ಕ್ಯಾಟಾನ್ಗಳನ್ನು ಉಂಟು ಮಾಡೋದಿಲ್ಲ ಏಕೆ? ಕಾರಣ ಕೊಡಿ ಕೇಳಿದ್ದಾರೆ. ಅಯಾನಿಕ್ ಸಂಯುಕ್ತಗಳು ಘನಸ್ಥಿತಿಯಲ್ಲಿದ್ದಾಗ ವಿದ್ಯುತ್ ಅವಾಹಕಗಳು, ದ್ರವಿಸಿದಾಗ ಒಳ್ಳೆಯ ವಾಹಕಗಳು. ಚಿನ್ನದ ಆಭರಣಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ ಅಂತ ಕೇಳಿದರು. ಇನ್ನು ಚಿಪ್ಸ್ ತಯಾರಕರು ನೈಟ್ರೋಜನ್ ಅನಿಲವನ್ನೇ ಏಕೆ ಹಾಯಿಸ್ತಾರೆ ಪೊಟ್ಟಣದಲ್ಲಿ? ಅದು ಪ್ರತಿ ಸರಿ ಬರ್ತಕ್ಕಂಥ ಕ್ವಶನ್. ಪ್ರಕ್ಷೇಪಣ ಕ್ರಿಯೆ ನೋಡ್ಕೊಂಡು ಹೋಗಿ, ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಜಲ ವಿಲೀನಗೊಳ್ಳದ ವಸ್ತು ಉಂಟಾಗುತ್ತದೆಯೋ ಅಂಥ ಕ್ರಿಯೆಯನ್ನೇ ನಾವು ಪ್ರಕ್ಷೇಪಣ ಕ್ರಿಯೆ ಅಂತ ಕರಿತೀವಿ. ಸೊ ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು. ಸೊ ಅಲ್ಲಿನೂ ಕೂಡ ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆ ಇದೆ. ಆಮೇಲೆ ತಟಸ್ಥೀಕರಣದ 4 ಅನ್ವಯಗಳನ್ನು ನೋಡ್ಕೊಂಡೋಗಿ, ಅದು ಜಠರದ ಆಮ್ಲೀಯತೆಯನ್ನು ತಟಸ್ಥ ಮಾಡ್ತದೆ, ಆಮ್ಲೀಯತೆ ಉಂಟಾಗುವ ಹಲ್ಲಿನ ಸವೆತದ ತಡೆಗಟ್ತದೆ. ಆಮೇಲೆ ರೈತರು ಭೂಮಿಗೆ ಅರಳಿದ ಸುಣ್ಣವನ್ನು ಬೆರೆಸಬೇಕಾಗ್ತದೆ. ಆಮೇಲೆ ಇರುವೆ ಮತ್ತು ಜೇನು ಕಡಿದಾಗ ಬಿಡುಗಡೆ ಆಮ್ಲದಿಂದ ಉರಿಯ ಅನುಭವ ಉಂಟಾಗ್ತದೆ. ಇಷ್ಟು ಕೆಮಿಸ್ಟ್ರಿಯಲ್ಲಿ ಬರ್ತಕ್ಕಂಥ ಪ್ರಶ್ನೆ. ಬಯೋದಲ್ಲಿರ್ತಕ್ಕಂಥ 5 ಚಿತ್ರಗಳು, 5ರಲ್ಲಿ ಒಂದಂತ ಕೂಡ ಫಿಕ್ಸ್ ಆಗಿ ಬರ್ತದೆ. ಹೃದಯ ಇದೆ, ಮೆದುಳು, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ನೆಫ್ರಾನ್ ಇದೆ. ಆಮೇಲೆ ಶಲಾಕಾಗ್ರದ ಮೇಲೆ ಪರಾಗದ ಮೊಳವಿಕೆ ಚಿತ್ರ 1 ಮಾರ್ಕ್ಸ್ ಅಂತಲೂ ಕೂಡ ಒಂದು ಚಿತ್ರ ಆದರೂ 100% ಆಗಿ ಬರ್ತದೆ. ಇನ್ನು ಭಾಳಷ್ಟು ಇಲ್ಲಿ ವ್ಯತ್ಯಾಸಗಳನ್ನೇ ಬರ್ತಾರೆ ಬಯೋಲಜಿಯಲ್ಲಿ ಕೂಡ. ಅದು ಆಮ್ಲಜನಕ ಸಹಿತ ಉಸಿರಾಟ, ಆಮ್ಲಜನಕ ರಹಿತ ಉಸಿರಾಟ, ಅಪಧಮನಿ, ಅಭಿಧಮನಿ, ನರವ್ಯೂಹ, ಹಾರ್ಮೋನ್ ವ್ಯವಸ್ಥೆ, ಅನೈಚ್ಛಿಕ ಕ್ರಿಯೆ, ಪರಾವರ್ತಿತ ಕ್ರಿಯೆ, ಲೈಂಗಿಕ ಸಂತಾನೋತ್ಪತ್ತಿ, ಅಲೈಂಗಿಕ ಸಂತಾನೋತ್ಪತ್ತಿ, ಸ್ವಕೀಯ ಪರಾಗಸ್ಪರ್ಶ, ಪರಕೀಯ ಪರಾಗಸ್ಪರ್ಶ. ಇನ್ನು ಇಲ್ಲಿಂದ ಒಂದು ಫಿಕ್ಸ್ ಮಾರ್ಕ್ ಬರ್ತದೆ. ಮುಮ್ಮೆದುಳು, ಅದರ ಭಾಗಗಳು, ಕಾರ್ಯ, ಮಧ್ಯದ ಮೆದುಳಿನ ಕಾರ್ಯ, ಹಿಮ್ಮೆದುಳಿನಲ್ಲಿರ್ತಕ್ಕಂಥ ಭಾಗಗಳು ಮತ್ತು ಅದರ ಕಾರ್ಯ. ಸೊ ಇದು ನೀವು ನೋಡ್ಕೊಂಡು ಹೋಗಲೇಬೇಕು. ಇನ್ನು ಹಾರ್ಮೋನ್ಗಳ ಮೇಲೆ ಒಂದು ಪ್ರಶ್ನೆ ಅಂತಲೂ ಕೂಡ ಬರ್ತದೆ. ಯಾವ ಗ್ರಂಥಿ ಯಾವ ಹಾರ್ಮೋನನ್ನು ಸ್ರವಿಸ್ತದ, ಆ ಹಾರ್ಮೋನಿನ ಸ್ಥಾನ ಎಲ್ಲದ, ಓಕೆನಾ, ಅದ್ರ ಕೆಲಸ ಏನು ಮಾಡ್ತದ, ಮಿತಿಮೀರಿ ಆದಾಗ ಸ್ರವಿಸಿದಾಗ ಆಗುತ್ತಕ್ಕಂಥ ಲಕ್ಷಣ, ಕಡಿಮೆ ಸ್ರವಿಸಿದಾಗ ಆಗ್ತಕ್ಕಂಥ ರೋಗಗಳು. ಸೊ ಪಿಟ್ಯುಟರಿ ಗ್ರಂಥಿ ಅದ, ಥೈರಾಯ್ಡ್ ಗ್ರಂಥಿ ಅದ. ಸೊ ನೋಡ್ಕೊಡ್ರಿ, ಇವೆಲ್ಲ ನಿಮಗೆ ಬರ್ತಕ್ಕಂಥ ಪ್ರಶ್ನೆಗಳು. ಆಮೇಲೆ ಲಾಂಗರ್ ಹ್ಯಾಂಡ್ಸ್ ಇದೆ, ಅಡ್ರಿನಲ್, ಜನನ ಗ್ರಂಥಿ, ಪುರುಷರಲ್ಲಿ ಟೆಸ್ಟೋಸ್ಟಿರಾನ್, ಮಹಿಳೆಯರಲ್ಲಿ ಈಸ್ಟ್ರೋಜನ್ ಗೊತ್ತಿರಲಿ. ಇನ್ನು ಸಸ್ಯಗಳಾದ ನಂತರ ಸಸ್ಯಗಳದ್ದು ಬರ್ತದೆ, ಪ್ರಾಣಿಗಳಾದ ನಂತರ ಇದರಲ್ಲಿ ಎರಡು ಪ್ರಕಾರದ ಇದ್ದಾವೆ. ಒಂದನೇದು ಬೆಳವಣಿಗೆಯನ್ನು ವೃದ್ಧಿಸೋದು ಆಕ್ಸಿನ್ ಅದ, ಅಂದರೆ ಜೀವಕೋಶಗಳ ಉದ್ದ, ಜಿಬ್ಬರ್ಲಿನ್ ಕಾಂಡದ ಉದ್ದ, ಸೈಟೋಕೈನಿನ್ ಕೋಶದ ವಿಭಜನೆ. ಬೆಳವಣಿಗೆ ಕುಂಠಿತ ಮಾಡ್ತಕ್ಕಂಥ ಹಾರ್ಮೋನು ಒಬಿಸಿಕ್ ಇಥಲಿನ್. ಇವು ಬೆಳವಣಿಗೆಯನ್ನು ಪ್ರತಿಬಂಧಿಸಿ ಹಣ್ಣುಗಳನ್ನು ಮಾಗ್ತಾವೆ. ಇನ್ನು ಭಾಳ ಇಂಪಾರ್ಟೆಂಟ್ ಇದ್ದಾವೆ 6: ಧನ ಪ್ರಕಾಶಾನುವರ್ತನೆ, ಜಲಾನುವರ್ತನೆ, ತಾಪಾನುವರ್ತನೆ, ಗುರುತ್ವಾನುವರ್ತನೆ, ಸ್ಪರ್ಶಾನುವರ್ತನೆ, ರಾಸಾಯನಿಕಾನುವರ್ತನೆ. ಅದರ ಡೆಫಿನೇಷನ್ ಮತ್ತು ಉದಾಹರಣೆಗಳನ್ನು ನಿಮಗೆ ಕಲ್ಕೊಳ್ಬೇಕು. ಇನ್ನು ಸಸ್ಯ ಹಾರ್ಮೋನುಗಳ ಕಾರ್ಯಗಳಿದ್ದಾವೆ. ಸಂತಾನೋತ್ಪತ್ತಿ ನೋಡ್ಕೊಂಡು ಹೋಗಿ. ಸೊ ಸಂತಾನೋತ್ಪತ್ತಿಯ ಅರ್ಥ ಏನು, ವಿಧಗಳೇನು, ಹೂ ಬಿಡುವ ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಹೇಗಿದೆ, ಅದರ ಪ್ರತಿಯೊಂದು ಭಾಗಗಳು ಮತ್ತು ಮಾಡ್ತಕ್ಕಂಥ ಕೆಲಸ, ಇದು ಇಂಪಾರ್ಟೆಂಟ್. ಇನ್ನು ಸಂತಾನೋತ್ಪತ್ತಿ ಭಾಗಗಳಲ್ಲಿ ಗಂಡು ಸಂತಾನೋತ್ಪತ್ತಿಯಲ್ಲಿರ್ತಕ್ಕಂಥ ಅಂಗಗಳು ವೃಷಣ, ವೃಷಣ ಚೀಲ, ವೀರ್ಯನಾಳ, ಪ್ರೋಸ್ಟೇಟ್, ಶಿಶ್ನ. ಇನ್ನು ಹೆಣ್ಣು ಸಂತಾನೋತ್ಪತ್ತಿಯಾದ ಅಂಗಗಳು, ಇದು ಇಂಪಾರ್ಟೆಂಟ್.
ಇನ್ನು ಲೈಂಗಿಕ ಪರಿಪಕ್ವತೆ ಬಗ್ಗೆ ನೋಡ್ಕೊಂಡೋಗಿ, ಋತುಚಕ್ರ ಇಂಪಾರ್ಟೆಂಟ್ ಇದೆ, ಓಕೆನಾ. ಗರ್ಭ ನಿರೋಧಕ ಏಕೆ ಮಾಡ್ತಾರೆ ಅದು ಇಂಪಾರ್ಟೆಂಟ್. ಸೊ ಪ್ರತಿ ಸರಿ ಮೊನ್ನೆನೂ ಕೂಡ ಋತುಚಕ್ರದ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದರು. ಸೊ ಅದನ್ನು ಕೂಡ ನೀವು ಕಲ್ಕೊಂಡು ಹೋಗಲೇಬೇಕು. ಇನ್ನು ಮೆಂಡಲ್ರವರು ಬಟಾಣಿ ಸಸ್ಯಗಳನ್ನು ಏಕೆ ಆರಿಸಿಕೊಂಡರು ಪ್ರಯೋಗಕ್ಕೆ? 6 ಕಾರಣಗಳಿದ್ದಾವೆ. ಇನ್ನು ಮೆಂಡಲ್ರವರ ಏಕತಳೀಕರಣ ಅಂತ ಕೇಳ್ತಾರೆ, ಓಕೆನಾ. ಸೊ ಇದು ಮೆಂಡಲ್ರವರ ಏಕತಳೀಕರಣ ಇರ್ತಕ್ಕಂಥದ್ದಿದೆ, ಮೊನೋ ಹೈಬ್ರಿಡ್ ಕ್ರಾಸು. ಸೊ ಇದು ಯಾವ ಥರನಾಗಿರ್ತಕ್ಕಂಥದ್ದಿದೆ ನೋಡಿ, ಎತ್ತರ TT ಅದನ್ನು ನೀವು ಕಲ್ಕೊಂಡು ಹೋಗಲೇಬೇಕು. 3:1 ಅಂತಕ್ಕಂಥದ್ದು ಇಲ್ಲಿ ಬರಬೇಕು, ಓಕೆನಾ. ಇದು F1 ಆಯಿತು, it means ಏಕತಳೀಕರಣ ಆಯಿತು. ಇದು ದ್ವಿತಳೀಕರಣ ಅಂತ ಬರ್ತದೆ, ಓಕೆನಾ. ಸೊ ದ್ವಿತಳೀಕರಣದಲ್ಲಿ ಇರ್ತಕ್ಕಂಥದ್ದು ರೇಷಿಯೋ ಏನಿದೆ. ಸೊ ಲಾಸ್ಟ್ ಪೂನೆಟ್ನ ಚಕ್ಕರ್ ಬೋರ್ಡ್, ಇದು ಪ್ರತಿ ಸಾರಿ ಬರ್ತದೆ. ಈ ಅನುಪಾತ ನೆನಪಿಟ್ಕೋಬೇಕು, 9:3:3:1. ಇದು ಕೂಡ ಗೊತ್ತಿರಬೇಕು, RY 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 RY, okay. Capital small ಯಾವುದಿದೋ ಅದನ್ನು ಕಲ್ಕೊಡ್ರಿ. ಇನ್ನು ಲಿಂಗ ನಿರ್ಧಾರ ಕಲ್ಕೊಂಡು ಹೋಗಲೇಬೇಕು, ಫಿಕ್ಸ್ ಕ್ವಶನ್ ಇದು. ನಿಮ್ಗೆ ಲಿಂಗ ನಿರ್ಧಾರ ಜರಾಯು ಅಂತಕ್ಕಂಥದ್ದು ಏನು ಬರ್ತಾವಲ್ಲ ಅವು ಬರ್ತಕ್ಕಂಥ ಪ್ರತಿ ಸಾರಿ ಬರ್ತಕ್ಕಂಥ ಫ್ಯಾಕ್ಟ್ಸ್ಗಳು, ಕನ್ಸೆಪ್ಟ್ ಅವು. ಇನ್ನು ಪರಿಸರದಲ್ಲಿ ಭಾಳ ಇಂಪಾರ್ಟೆಂಟ್ ಅಂದ್ರೆ ಆಹಾರ ಸರಪಳಿ ಮತ್ತು ಪೋಷಣಾ ಸ್ತರಗಳನ್ನ ನೆನಪಿಟ್ಕೊಡ್ರಿ, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆಹಾರ ಸರಪಳಿಗಳಲ್ಲಿರ್ತಕ್ಕಂಥ ವಿಘಟಕಗಳಾಗಿರ್ಬೋದು, ಪೋಷಣಾ ಸ್ತರಗಳಾಗಿರ್ಬೋದು, ಇವು ಬರ್ತಕ್ಕಂಥ ಪ್ರಶ್ನೆ. ಜೈವಿಕ ಸಂವರ್ಧನೆ ಬರ್ಬೋದು. ಕೆಲವು ರಾಸಾಯನಿಕಗಳು ರಾಸಾಯನಿಕ ಆಹಾರ ಸರಪಳಿಯನ್ನು ಪ್ರವೇಶಿಸಿದಾಗ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಹೋದಂತೆ ತನ್ನ ಸಾಂದ್ರತೆಯನ್ನು ದ್ವಿಗುಣಗೊಳಿಸಿಕೊಳ್ಳುವ ಕ್ರಿಯೆ ಜೈವಿಕ ಸಂವರ್ಧನೆ. ನೋಡಿ, ಒಂದು ಆಹಾರ ಸರಪಳಿ ಕೇಳಿದರೆ ಹುಲ್ಲು, ಮೊಲ, ತೋಳ, ಹುಲಿಯಾದ. ಕೆರೆ ಪರಿಸರ ವ್ಯವಸ್ಥೆಯಲ್ಲಿ ಸಸ್ಯಪ್ಲವಕ, ಡಿಂಬಕ, ಚಿಕ್ಕ ಮೀನು, ದೊಡ್ಡ ಮೀನು, ಹಕ್ಕಿ, ಅದು ಇಂಪಾರ್ಟೆಂಟ್. ಸೊ ಬಂದಿತ್ತು ಅದು. ಇನ್ನು ಈ ಸಾರಿ ಓಝೋನ್ ಪದರು ಬರ್ಬೋದು, ಮೊನ್ನೆ ಬಂದಿಲ್ಲ ಅಂತಂದ್ರೆ ಈ ಸಾರಿ ಬರ್ತದ. ಸೊ ಓಝೋನ್ ಪದರು ಏಕೆ ಹಾನಿ ಮಾಡ್ತಾ ಇದೆ, ಓಝೋನ್ ಪದರದ ನಾಶಕ್ಕೆ ಕಾರಣ ಏನು, ಅದರ ಪರಿಣಾಮಗಳು. ಸೊ ನೀವೆಲ್ಲ ಕಲೀಲೇಬೇಕಾಗಿರ್ತಕ್ಕಂಥ ಅಂಶಗಳು.